ಮಳೆಗಾಲ ಅಂತೂ ಶುರು ಆಗಿದೆ. ಒಂದು ಕಡೆ ಬಿ ಬಿ ಎಂ ಪಿ ಒಂದು ರಸ್ತೆಯಲ್ಲಿ ಬಿದ್ದಿರುವಂತಹ ಗುಂಡಿಗಳನ್ನ ಮುಚ್ಚುತ್ತೀವಿ ಅಂತ ಹೇಳಿ ಒಂದು ಆಶ್ವಾಸನೆಗಳನ್ನ ಕೊಟ್ಟು, ಆದ್ರೆ ಆದ್ರೆ ಗುಂಡಿಗಳನ್ನ ಮಾತ್ರ ಮುಚ್ಚದೇನೆ ಜನಗಳಿಗೆ ಒಂದು ಗುಂಡಿಯಿಂದ ಗಂಡಾಂತರವನ್ನ ಒಂದ್ ಕಡೆ ತಂದಿಟ್ಟಿದೆ. ಇನ್ನೊಂದ್ ಕಡೆ ಬೆಸ್ಕಾಂ ಬಂದು ಎಲ್ಲೆಲ್ಲಿ ಒಂದು ಅಪಾಯಕ್ಕೆ ಆಹ್ವಾನ ಕೊಡ್ತಾ ಇದೆ ಅಂತ ಒಂದು ಲೈಟ್ ಕಂಬಗಳಿರ್ಬೋದು, ಅಂತ ಒಂದು ಜಾಗಗಳನ್ನ ನಾವು ಎಲ್ಲಿ ಏನೇನ್ ಈ ತರ ಒಂದು ಜಾಗಗಳಿದೆ ಅದನ್ನ ಪರಿಶೀಲನೆ ಮಾಡ್ತೀವಿ. ಆ ಜಾಗಗಳನ್ನ ಅಲ್ಲಿರುವಂತಹ ಒಂದು ಲೈಟ್ ಕಂಬಗಳು ಏನಾದ್ರು ಬೀಳೋ ಒಂದು ಸಂದರ್ಭದಲ್ಲಿದ್ರೆ ಅದನ್ನ ಒಂದು ತೆರವು ಮಾಡುವಂತಹ ಕೆಲಸವನ್ನ ಮಾಡ್ತೀವಿ ಅಂತ ಹೇಳಿ ಬೆಸ್ಕಾಂ ಕೂಡ ಹೇಳ್ತಾ ಇತ್ತು. ಆದ್ರೆ ಇವಾಗ ನಾನು ಇವಾಗ ಒಂದು ರಾಮಂದ್ರ ಒಂದು ರಸ್ತೆನಲ್ಲಿ ಇದೀನಿ. ಈ ಒಂದು ಮೇನ್ ರೋಡು ನೀವು ಕೂಡ ನೋಡ್ತಾ ಇರ್ಬೋದು. ಒಂದು ಮೆಜೆಸ್ಟಿಕ್ ಇಂದ ಒಂದು ರಾಮಂದ್ರಕ್ಕೆ ಹೋಗುವಂತಹ ರಸ್ತೆ ಇದಾಗಿದೆ. ಇಲ್ಲಿ ಪ್ರತಿನಿತ್ಯ ಒಂದು ಸಾವಿರಾರು ಸಂಖ್ಯೆಯಲ್ಲಿ ಒಂದು ವಾಹನಗಳು ಕೂಡ ಸಂಚಾರ ಮಾಡ್ ಮಾಡ್ತಾನೆ ಇರುತ್ತೆ ಪ್ರತಿನಿತ್ಯ ಇದೇ ಒಂದು ರಸ್ತೆನಲ್ಲಿ. ಅಂದ್ರೆ ಒಂದು ಮೆಜೆಸ್ಟಿಕ್ ಇಂದ ರಾಮಂದ್ರ ಹೋಗುವಂತಹ ರಸ್ತೆ ಆಗಿರೋದ್ರೆ, ಒಂದು ಮೇನ್ ರೋಡ್ ಆಗಿರೋದ್ರಿಂದ ಇಲ್ಲಿ ಪ್ರತಿನಿತ್ಯ ಒಂದು ಸಾವಿರಾರು ಸಂಖ್ಯೆಯಲ್ಲಿ ಒಂದು ವಾಹನಗಳು ಕೂಡ ಸಂಚಾರ ಮಾಡುತ್ತೆ. ಹಾಗೆ ಪಕ್ಕದಲ್ಲೂ ಕೂಡ ಒಂದು ಬಸ್ ಸ್ಟಾಪ್ ಇದೆ, ನೀವು ಕೂಡ ನೋಡ್ತಾ ಇರ್ಬೋದು. ಪಕ್ಕದಲ್ಲೇ ಒಂದು ಬಸ್ ಸ್ಟಾಪ್ ಇದೆ. ಆ ಒಂದು ಬಸ್ ಸ್ಟಾಪ್ ಅಲ್ಲೂ ಕೂಡ ಜನ ಬಸ್ಸಿಗಾಗಿ ಒಂದು ಕಾದು ಕುಳಿತುಕೋತಾರೆ. ಅಂದ್ರೆ ಎರಡು ಬಸ್ ಸ್ಟಾಪ್ ಗಳು ಇಲ್ಲಿ ಅಕ್ಕಪಕ್ಕದಲ್ಲಿದೆ. ಹಾಗಾಗಿ ಇಲ್ಲಿ ಒಂದು ಒಂದಷ್ಟು ಅಂದ್ರೆ ಸ್ಟೂಡೆಂಟ್ಸ್ ಇರ್ಬೋದು, ಜನ ಇರ್ಬೋದು, ಈ ಒಂದು ಜಾಗದಲ್ಲೇ ಸಾಕಷ್ಟು ಜನರು ಕೂಡ ಕಾದು ಕುಳಿತುಕೋತಾ ಇರ್ತಾರೆ. ಹಾಗೆ ಇಲ್ಲಿ ಪಕ್ಕದಲ್ಲೇ ಕೂಡ ಈ ಒಂದು ಲೈಟ್ ಕಂಬ ಇರೋದು ನೀವು ಕೂಡ ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು. ಈ ಒಂದು ಲೈಟ್ ಕಂಬದ ಸ್ಥಿತಿ, ಸದ್ಯದ ಪರಿಸ್ಥಿತಿ ಯಾವ ತರ ಇದೆ ಅಂತ ಹೇಳಿದ್ರೆ, ಯಾವಾಗ ಈ ಲೈಟ್ ಕಂಬ ಬೀಳುತ್ತೆ ಅನ್ನೋದು ಗೊತ್ತಿಲ್ಲ. ಯಾಕಂದ್ರೆ ಬೆಂಗಳೂರಲ್ಲಿ ಈಗಾಗ್ಲೇ ಒಂದು ಎಂಟ್ನೂರಕ್ಕಿಂತ ಅಧಿಕ ಲೈಟ್ ಕಂಬಗಳು ಇದೇ ರೀತಿ ಬಿದ್ದಿದೆ. ಅಂದ್ರೆ ಮಳೆ ಅತಿ ಹೆಚ್ಚಾಗಿರೋದ್ರಿಂದ ಈ ತರ ಒಂದು ವ್ಯವಸ್ಥೆನಲ್ಲಿ, ಈ ತರ ಒಂದು ಸುವ್ಯವಸ್ಥೆನಲ್ಲಿ ಇರುವಂತಹ ಲೈಟ್ ಕಂಬಗಳು ಮಳೆ ಹೆಚ್ಚಾದಾಗ, ಗಾಳಿ ಒಂದು ಜಾಸ್ತಿ ಆದಾಗ ಸೊ ಅದರಿಂದ ಒಂದು ಲೈಟ್ ಕಂಬಗಳು ಕೂಡ ಬೀಳ್ತಾ ಇದೆ. ಹಾಗಾಗಿ ಈ ಒಂದು ಲೈಟ್ ಕಂಬ ಕೂಡ ಅದೇ ಒಂದು ಸ್ಥಿತಿನಲ್ಲಿದೆ. ನೀವು ಕೂಡ ನೋಡ್ತಾ ಇರ್ಬೋದು. ಒಂದು ಹಾಕಿರುವಂತಹ ರಾಡ್ ಗಳೇನಿದೆ ಆ ರಾಡ್ಗಳು ಕೂಡ ಹೊರಗಡೆ ಬಂದಿದೆ, ಆ ತರ ಕಾಣ್ತಾ ಇದೆ ಲೈಟ್ ಕಂಬ. ಅಂದ್ರೆ ಸೊ ಕೆಳಗಡೆ ಭಾಗ ಏನಿದೆ ಆ ಒಂದು ಕೆಳಭಾಗ ಆ ಕಡೆ ಈ ಕಡೆ ಎಲ್ಲ ಒಂದು ಲೈಟ್ ಕಂಬ ಪೂರ್ತಿ ಓಪನ್ ಆಗಿದೆ. ಒಂದು ಹಾಕಿರೋ ರಾಡ್ಗಳು ಕೂಡ ಕಾಣ್ತಾ ಇದೆ. ಸೊ ಯಾವ ಒಂದು ಟೈಮಲ್ಲಿ ಬೇಕಾದ್ರೂ ಈ ಒಂದು ಲೈಟ್ ಕಂಬ ಬೀಳ್ಬಹುದು, ಆ ತರ ಈ ಒಂದು ಲೈಟ್ ಕಂಬ ಇದೆ. ಈ ಲೈಟ್ ಕಂಬ ಸ್ಥಿತಿಗಳನ್ನ ನೋಡಿದ್ರೆ ನಿಮ್ಗೂ ಕೂಡ ಅರ್ಥ ಆಗುತ್ತೆ ಈ ಲೈಟ್ ಕಂಬ ಸದ್ಯದ ವ್ಯವಸ್ಥೆ ಯಾವ ತರ ಇದೆ ಅಂತ ಹೇಳಿ. ಈ ಲೈಟ್ ಕಂಬ ಬಿದ್ರೆ ಇಲ್ಲಿ ಪಕ್ಕದಲ್ಲೇ ಇರುವಂತಹ ಬಸ್ ಸ್ಟಾಪ್ ಅಲ್ಲಿ ಎಷ್ಟು ಜನ ಇರ್ತಾರೆ, ಆ ಒಂದು ಜನಕ್ಕೂ ಕೂಡ ಒಂದು ಅಪಾಯ. ಅಂದ್ರೆ ಈ ಲೈಟ್ ಕಂಬ ಯಾವ ತರ ಇದೆ ಅಂದ್ರೆ ಅಪಾಯಕ್ಕೆ ಆಹ್ವಾನ ಕೊಡೋ ರೀತಿ ಈ ಒಂದು ಲೈಟ್ ಕಂಬ ಇದೆ. ಸೊ ಇಲ್ಲಿ ಪಕ್ಕದಲ್ಲೇ ಒಂದು ಬಸ್ ಸ್ಟಾಪ್ ಇದೆ. ಇಲ್ಲಿ ಸಾಕಷ್ಟು ಜನ ಇರೋದ್ರಿಂದ ಈ ಲೈಟ್ ಕಂಬ ಒಂದು ವೇಳೆ ಏನಾದ್ರು ಬಿತ್ತು ಅಂತ ಹೇಳಿದ್ರೆ ಇಲ್ಲಿ ಸಾಕಷ್ಟು ಜನರಿಗೆ ಒಂದು ಹಾನಿ ಉಂಟು ಮಾಡೋದಂತೂ ಖಂಡಿತ ಅಂತಾನೆ ಹೇಳ್ಬೋದು. ಜೊತೆಗೆ ಇಲ್ಲಿ ರಸ್ತೆನಲ್ಲಿ ಓಡಾ ಓಡಾಡುವಂತ ವೆಹಿಕಲ್ಸಿಗೂ ಕೂಡ ಇಲ್ಲಿ ಹಾನಿ ಆಗುತ್ತೆ. ನಾವು ಕಳೆದ ಬಾರಿ ಕೂಡ ನೋಡಿದ್ವು, ಇದೇ ತರ ಒಂದು ಲೈಟ್ ಕಂಬ ಬಿದ್ದಾಗ ಒಂದು ಆಟೋಗೆ ಮತ್ತೆ ಆಟೋದಲ್ಲಿರೋರಿಗೆ ಸಾಕಷ್ಟು ರೀತಿಯ ಒಂದು ಆ ಅಂದ್ರೆ ಹಾನಿ ಆಗಿತ್ತು. ಆದ್ರೆ ಈ ಬಾರಿ ಕೂಡ ಇದೇ ತರ ಒಂದು ಬೆಸ್ಕಾಂ ಒಂದು ನೆಗ್ಲೆಕ್ಟ್ ಮಾಡ್ತಾ ಇರೋದ್ರಿಂದ ಮತ್ತಷ್ಟು ರೀತಿಯ ಒಂದು ಅನಾಹುತ ಸಂಭವಿಸೋದು ಕೂಡ ಕಂಡು ಬರ್ತಾ ಇದೆ. ಹಾಗೆ ಈ ಒಂದು ಬಸ್ ಸ್ಟಾಪ್ ಪಕ್ಕದಲ್ಲೂ ನೀವು ನೋಡ್ತಾ ಇರ್ಬೋದು, ಒಂದು ಜಂಕ್ಷನ್ ಬಾಕ್ಸ್ ಏನಿದೆ ಅದು ಕೂಡ ಯಾವುದೇ ರೀತಿಯ ಸೇಫ್ಟಿ ಇಲ್ಲ, ಓಪನ್ ಆಗಿದೆ. ಎಲ್ಲ ಜಂಕ್ಷನ್ ಬಾಕ್ಸ್ ಏನ್ ನೀವು ನೋಡ್ತಾ ಇದ್ದೀರಾ ಓಪನ್ ಆಗಿದೆ. ಮಳೆ ಬಂದಾಗ ಅಂದ್ರೆ ಇಲ್ಲಿ ಅಕ್ಕಪಕ್ಕ ಬಸ್ ಸ್ಟಾಪ್ ಇರೋದ್ರಿಂದ ಸಾಕಷ್ಟು ಜನರು ಕೂಡ ಈ ಒಂದು ಬಸ್ ಸ್ಟಾಪ್ ಅಲ್ಲಿ ಬಂದ್ ನಿಲ್ಲೋ ಒಂದು ಸಾಧ್ಯತೆ ಕೂಡ ಇರುತ್ತೆ. ಹಾಗಾಗಿ ಜಂಕ್ಷನ್ ಬಾಕ್ಸ್ ಓಪನ್ ಆಗಿರೋದ್ರಿಂದ ಮಳೆ ಬಂದಾಗ ಒಂದು ವಿದ್ಯುತ್ ಪಾಸ್ ಆಗೋ ಒಂದು ಸಂಭವ ಕೂಡ ಇಲ್ಲಿ ಹೆಚ್ಚಾಗಿ ಕಂಡು ಬರುತ್ತೆ. ಹಾಗಾಗಿ ಇಲ್ಲಿರೋ ನೀವು ಕೂಡ ಈಗಷ್ಟೇ ನಾನು ಇಲ್ಲಿ ಬಂದಾಗ ಇವಾಗ ಮರ ಚಕ್ಕೆಗಳು ಕೂಡ ಬೀಳ್ತಾ ಇದೆ, ನೀವೇ ನೋಡ್ತಾ ಇರ್ಬೋದು ಇಲ್ಲಿ ಮರ ಚಕ್ಕೆಗಳು ಬೀಳ್ತಾ ಇರೋದು, ಇದೆಲ್ಲ ಸಾಕಷ್ಟಿದೆ. ಆದ್ರೂ ಕೂಡ ಯಾಕಂದ್ರೆ ಇಲ್ಲಿ ಲೈಟ್ ಕಂಬದ ಮೇಲೇನೆ ಒಂದು ಮರ ಇದೆ ಅಂದ್ರೆ ಮರ ಕೂಡ ಲೈಟ್ ಕಂಬಕ್ಕೆ ಆವರಿಸ್ಕೊಂಡಿದೆ. ಸೊ ಮರ ಕೂಡ ಒಂದು ಕಡೆ ಆ ಮರದ ಕೊಂಬೆಗಳು ಕೂಡ ಇಲ್ಲಿ ತೆರವು ಮಾಡಿಲ್ಲ, ಅದರಿಂದ ಚಕ್ಕೆಗಳು ಕೂಡ ಬೀಳ್ತಾ ಇದೆ. ಈ ಕಡೆ ಒಂದು ಲೈಟ್ ಕಂಬನೂ ಈ ತರ ಸ್ಥಿತಿನಲ್ಲಿದೆ. ಆದ್ರೂ ಕೂಡ ಬೆಸ್ಕಾಂ ಯಾವುದೇ ರೀತಿಯ ಇಲ್ಲಿ ಒಂದು ಮುಂಜಾಗ್ರತೆಯ ಕ್ರಮವನ್ನ ತಗೊಂಡಿಲ್ಲ. ಸೊ ಬಿಬಿಎಂಪಿ ಒಂದು ಕಡೆ ಮಳೆ ಶುರು ಆಗ್ತಾ ಇದೆ, ರಸ್ತೆ ಏನೆಲ್ಲ ರಸ್ತೆ ಹಳ್ಳ ಗುಂಡಿಗಳು ಬಿದ್ದಿದೆ ಅದನ್ನ ಕೂಡ ನಾವು ಸರಿ ಮಾಡ್ತೀವಿ ಅಂತ ಒಂದು ಕಡೆ ಬಿಬಿಎಂಪಿ ಆಶ್ವಾಸನೆಯನ್ನ ಕೊಡ್ತಾ ಇದೆ. ಸೊ ಆ ಜನಗಳಿಗೆ ಈ ಗುಂಡಿ ಗಂಡಾಂತರದಿಂದಂತೂ ಮುಕ್ತಿ ಅಂತೂ ಸಿಕ್ಕೇ ಇಲ್ಲ. ಸೊ ಜೊತೆಗೆ ಒಂದು ಬೆಸ್ಕಾಂ ಕೂಡ ಜನಗಳ ಜೀವದ ಜೊತೆ ಚೆಲ್ಲಾಟ ಆಡ್ತಿದ್ಯಾ ಅನ್ನೋದು ಕೂಡ ಜನರಲ್ಲಿ ಒಂದು ಪ್ರಶ್ನೆ ಆಗಿ ಮೂಡ್ತಾ ಇದೆ. ಸೊ ಈಗಾಗ್ಲೇ ಎಂಟ್ನೂರು ಕಡೆ ಇದೇ ತರ ಒಂದು ಲೈಟ್ ಕಂಬಗಳು ಬಿದ್ದಿದ್ರು ಕೂಡ ಬೆಸ್ಕಾಂ ಇನ್ನೂ ಎಚ್ಚೆತ್ಕೊಂಡಿಲ್ಲ. ಸೊ ಇನ್ನಾದ್ರೂ ಎಚ್ಚೆತ್ಕೊಳ್ಳಿ ಅನ್ನೋದೇ ನಮ್ಮ ಆಶಯ ಕೂಡ. ಕ್ಯಾಮರಾ ಪರ್ಸನ್ ರುದ್ರೇಶ್ ಜೊತೆ ಪಲ್ಲವಿ, ನ್ಯೂಸ್ ಒನ್ ಕರ್ನಾಟಕ, ಬೆಂಗಳೂರು.